Hello friends, welcome back to my channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಒಳ್ಳೆಯ ಹೇರ್ ಟಾನಿಕ್ನ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಕೇವಲ 2 ಅವರ್ಸ್ ಮಾತ್ರ ಇದನ್ನ ಹೇರ್ ಮೇಲೆ ಬಿಟ್ಕೊಂಡ್ಬಿಟ್ರೆ ಸಾಕೇ ಸಾಕು. ಯಾವುದೇ ರೀತಿಯ ಜಂಜಾಟ ಇಲ್ಲ. ನೀವು ಇದನ್ನ ಯೂಸ್ ಮಾಡಬಹುದು. ಸೊ ತುಂಬಾ ಈಸಿ. ಅದನ್ನ ಯೂಸ್ ಮಾಡಿ ಇವತ್ತು ಒಂದು ಹೇರ್ ಟಾನಿಕ್ನ ನಾನು ಆವಾಗಲೇ ಇದನ್ನ ತಲೆಗೆ ಹಚ್ಕೊಂಡು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಹಚ್ಕೊಂಡು ನಾನು ತಲೆಸ್ನಾನ ಕೂಡ ಮಾಡಿದ್ದೀನಿ. ಇದನ್ನ ವಾರಕ್ಕೆ ಒಂದು ಸರಿ ಹಚ್ಕೊಂಡು ನೀವು ಹಾಗೆ ಮಲ್ಕೊಂಬಿಡಿ ನೈಟು, ಏನೇನೂ ಆಗಲ್ಲ. ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂದರೆ ಅದು ಹೇಳೋಕ್ಕಾಗಲ್ಲ. ಕೂದಲು ಕೂಡ ಒಂದು ಚೂರು ಕೂಡ ಉದುರ್ತಾ ಇಲ್ಲ. ನಾನು ಹೇರ್ ಕಟ್ ಕೂಡ ಮಾಡಿಕೊಂಡೆ, ಅಷ್ಟು ಉದ್ದವಾಗಿ ಬೆಳೆದಿದೆ ನನ್ನ ಕೂದಲು. ನನ್ನ ಹಸ್ಬೆಂಡ್ ಜಾಬಿಂದ ನಾನು ಏನೂ ಖರ್ಚು ಮಾಡಿಸ್ತಾ ಇಲ್ಲ. ನನ್ನ ಹೇರ್ ಕೇರ್ಗೆ ಆಗಲಿ, ಸ್ಕಿನ್ ಕೇರ್ಗೆ ಆಗಲಿ ನನ್ನ ದುಡ್ಡು ಕೂಡ ನಾನು ಖರ್ಚು ಮಾಡ್ತಾ ಇಲ್ಲ. Because I am very satisfied because of this home remedies ಅಂತಲೇ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಆ ಒಂದು ಹೇರ್ ಕೇರ್ ಅದಂತ ನಡ್ಕೊಳ್ಳೋಣ. ಈಗ ಬನ್ನಿ ಈ ಒಂದು ಹೇರ್ ಡೈ ಎಫೆಕ್ಟಿವ್ ಆಗಿರುವಂಥ ಹೇರ್ ಡೈ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನಾನು ಡ್ರಿಂಕಿಂಗ್ ವಾಟರ್ನ ಹಾಕ್ಕೊಂಡಿದ್ದೀನಿ, ಫಿಲ್ಟರ್ ವಾಟರ್. ಗ್ಯಾಸ್ನ ಆನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಒಂದು ಸ್ಪೂನಷ್ಟು ಟೀ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಒಂದು ಸ್ಪೂನಷ್ಟು ಟೀ ಪೌಡರ್ ಸಾಕು. ಎಸ್, ಒಂದು ಸ್ಪೂನಷ್ಟು ಟೀ ಪೌಡರ್. ಈಗ ಈ ಟೀ ಪೌಡರ್ ಚೆನ್ನಾಗಿ ನಮಗೆ ಡಿಕಾಕ್ಷನ್ ಬೇಕಾಗಿರೋದು, ಇದು ಸಿಮ್ಮಲ್ಲೇ ಚೆನ್ನಾಗಿ ಬೆಂದ್ಕೊಂಡ್ಬಿಡ್ಲಿ. ಓಕೆ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದು ಬಾಯ್ಲ್ ಆಗ್ತಾ ಇದೆ ಅಂತ. ನಾವು ಹಾಕ್ಕೊಂಡಿದ್ವಲ್ಲ ಆ ಒಂದು ಗ್ಲಾಸ್ನಷ್ಟು ವಾಟರ್, ಅರ್ಧ ಗ್ಲಾಸ್ನಷ್ಟು ಆಗೋಷ್ಟು ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಓಕೆ, ಜಸ್ಟ್ ಸೆಕ್. ಅರ್ಧ ಗ್ಲಾಸ್ನಷ್ಟು ಆಗೋಷ್ಟು ಬಾಯ್ಲ್ ಆಗಲಿ. ಚೆನ್ನಾಗಿ ಬಾಯ್ಲ್ ಆಗಿ ಇದು ಅರ್ಧದಷ್ಟಾಗಿದೆ. ಈಗ ನಾನು ಇದನ್ನ ಫಿಲ್ಟರ್ ಮಾಡ್ಕೊಳ್ತೀನಿ. ನನಗೆ ಬೇಕಾಗಿರೋದು ಟೀ ಡಿಕಾಕ್ಷನ್ ಮಾತ್ರ. ಫಿಲ್ಟರ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಏನು ಆ್ಯಡ್ ಮಾಡ್ತೀನಿ ಅಥವಾ ಇದನ್ನು ಯಾವುದಕ್ಕೆ ಆ್ಯಡ್ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ಸ್ವಲ್ಪ ಕೂಡ ಸ್ಕಿಪ್ ಮಾಡಲಾರ್ದೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ, so that you can get the complete results and benefits. ಈಗ ಒಂದು ಬೌಲಷ್ಟು ನಾನು ಗಟ್ಟಿ ಮೊಸರನ್ನ ತೆಗೆದುಕೊಂಡಿದ್ದೀನಿ. ಹುಳಿ ಮೊಸರು ಆದರೂ ಓಕೆ, ಫ್ರೆಶ್ ಮೊಸರು ಆಗಿದ್ರು ನೋ ಪ್ರಾಬ್ಲಮ್ ಅಟ್ ಆಲ್. ಈಗ ಈ ಟೀ ಡಿಕಾಕ್ಷನ್ ಇದಕ್ಕೆ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಒಂದು ಅರ್ಧ ಗ್ಲಾಸ್ನಷ್ಟು ಆಗಿದೆಯಲ್ಲ, ಸಂಪೂರ್ಣ ನಾನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು last ingredient, instant coffee powder. ನಿಮ್ಮ ಮನೇಲಿ ಯಾವುದೇ ಬ್ರ್ಯಾಂಡಿನ ಕಾಫಿ ಪೌಡರ್ ಇದ್ರೂ ಕೂಡ ನೋ ಪ್ರಾಬ್ಲಮ್. ಇದನ್ನ ಇದಕ್ಕೆ ನಾನೀಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇನ್ನೂ ಬೆಸ್ಟ್ ರಿಸಲ್ಟ್ ಸಿಕ್ಕುತ್ತೆ. ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಇಂಗ್ರೀಡಿಯೆಂಟ್, ನಿಂಬೆಹಣ್ಣಿನ ರಸ. ಒಂದು ಅರ್ಧ ಹೋಳ್ನಷ್ಟು ನಿಂಬೆಹಣ್ಣಿನ ರಸವನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಅಬ್ಸರ್ವ್ ಮಾಡಿರ್ಬೋದು, ಎಲ್ಲ ಮನೇಲಿ ಸಿಗುವಂತಹ ವಸ್ತುಗಳು ಯಾವುದು ಕೂಡ ನಮಗೆ ಇನ್ವೆಸ್ಟ್ಮೆಂಟ್ ಹಾಗೂ ಎಕ್ಸ್ಟ್ರಾ ನಮ್ಮ ಮನೇಲಿಲ್ಲ ಅನ್ನುವಂಥ ವಸ್ತುಗಳು ನಾನು ಯೂಸ್ ಮಾಡೇ ಇಲ್ಲ. ಇದನ್ನು ಕೂಡ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಮಿಕ್ಸಪ್ ಮಾಡ್ಕೊಳ್ತಿದ್ದೀನಿ. ನೆಕ್ಸ್ಟ್ ಇದನ್ನ ಒಂದು 5ರಿಂದ 10 ನಿಮಿಷಗಳ ಕಾಲ ಈ ರೀತಿ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಆದ ನಂತರ ಇದನ್ನ ಅಪ್ಲೈ ಮಾಡ್ಕೊಳ್ಳೋಣ. ಸೊ that ಹಾಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಕರೆಕ್ಟಾಗಿ ಈ ಒಂದು ಕರ್ಡಲ್ಲಿ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಒಂದು 10 ಮಿನಿಟ್ಸ್, ಓಕೆ, 10 ಮಿನಿಟ್ಸ್ ಆದ ನಂತರ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ಕೊಡ್ತೀನಿ. Don't skip the video. ನೋಡಿ, ಈ ಹೇರ್ ಮಾಸ್ಕ್ ನನ್ನ ಕೈಲಿ ರೆಡಿ ಇದೆ. ಹೇರ್ ಮಾಸ್ಕ್ ಅನ್ನೋದಕ್ಕಿಂತಲೂ ಹೇರ್ ಡೈ ಅಂತಲೇ ಅಂತೀನಿ. ವಿತ್ ಹೇರ್ ಮಾಸ್ಕ್ ಎರಡೂ ಕೂಡ ಅನ್ಬೋದು ಇದಕ್ಕೆ. ಯಾಕಂದರೆ ಇದು ಬಿಳಿ ಕೂದಲನ್ನ ಬ್ಲ್ಯಾಕ್ ಕೂದಲು ಟರ್ನ್ ಮಾಡೋದಲ್ಲದೆ ಇದು ಕೂದಲಿಗೆ ನರಿಶ್ಮೆಂಟ್ ಕೊಡುತ್ತೆ, ಕೂದಲನ್ನ ಸ್ಟ್ರೆಂಥನ್ ಮಾಡುತ್ತೆ, hair follicles and hair roots. ಬಿಳಿ ಕೂದಲನ್ನ ಡಾರ್ಕನ್ ಮಾಡುತ್ತೆ, ಹೇರಿಗೆ ಶೈನ್ ಕೊಡುತ್ತೆ, ಟೆಕ್ಸ್ಚರ್ನ ಬದಲಾಯಿಸುತ್ತೆ, ಒಳ್ಳೆ ಗುಡ್ ಟೆಕ್ಸ್ಚರ್ ನಿಮ್ಮ ಕೂದಲಿಗೆ ಸಿಗುತ್ತೆ. ಎಲ್ಲೆಲ್ಲಿ ಬಿಳಿ ಕೂದಲು ಜಾಸ್ತಿ ಇದೆಯೋ ಆ ಭಾಗದಲ್ಲಿ ನೀವು ಇಂಪಾರ್ಟೆನ್ಸ್ ಜಾಸ್ತಿ ಕೊಡಬೇಕಾಗಿ ಬರುತ್ತೆ. ಹಾಗೆ ಈ ರೀತಿ ನಾನು ಯಾವ ರೀತಿ ಲೈಟಾಗಿ ಮಸಾಜ್ ಕೊಟ್ಕೊಳ್ತಾ ಇದ್ದೀನೋ ಹಾಗೆ ನೀವು ಕೂಡ ಮಸಾಜ್ ಕೊಟ್ಕೊಳ್ಳಿ. ನರ್ವ್ಸ್ಗೆ ನಾವು ಮಸಾಜ್ ಕೊಟ್ಟ ಹಾಗಾಗುತ್ತೆ ಹಾಗೂ ನರ್ವ್ಸ್ ಆ್ಯಕ್ಟಿವೇಟ್ ಆಗುತ್ತೆ, ರಕ್ತ ಸಂಚಾರ ಕೂಡ ಚೆನ್ನಾಗಾಗುತ್ತೆ. ಮೊಸರಲ್ಲಿರುವಂತಹ ಕ್ಯಾಲ್ಶಿಯಂ, ಪ್ರೋಟೀನ್ಸ್ ಹಾಗೂ ಕೆನನ್ಸ್ ಅಂಶ ಕೂದಲಿಗೆ ತುಂಬಾ ಗಟ್ಟಿ ಅಂಶ ಕೊಡುತ್ತೆ ಹಾಗೂ ಕೂದಲು ಉದುರೋದಕ್ಕೆ ಇದು ಚಾನ್ಸ್ ಕೊಡೋದೇ ಇಲ್ಲ. ಕೂದಲನ್ನ ಇನ್ನೂ ಗಟ್ಟಿಮುಟ್ಟನ್ನಾಗಿ ಮಾಡುತ್ತೆ. ಟೀಯಲ್ಲಿರುವಂತಹ ಕೆಫೆನ್ ಅಂಶ ಕೂದಲನ್ನ turn into grey hairs into black ಅನ್ನಾಗಿ ಪರಿವರ್ತನೆ ಮಾಡೋದಕ್ಕೆ ತುಂಬಾ ಸಹಾಯಕಾರಿ. ಇನ್ನು ಇದಕ್ಕೆ ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಕೂಡ ಹಾಕೊಂಡಿದ್ದೀವಿ. ಇದು ಕೂಡ ಕೆಫೆನ್ ಅಂಶ ಇರೋದ್ರಿಂದ ಕೂದಲಿಗೆ ನರಿಶ್ಮೆಂಟ್ ಕೊಡೋದಲ್ಲದೆ, ಶೈನ್ ಕೊಡೋದಲ್ಲದೆ ಗ್ರೇ ಹೇರ್ಸ್ನ ಬ್ಲ್ಯಾಕ್ ಹೇರ್ನಾಗಿ ಟರ್ನ್ ಔಟ್ ಆಗೋದಕ್ಕೆ ತುಂಬಾ ಸಹಾಯಕಾರಿಯಾಗುತ್ತೆ. ಇನ್ನು ಇದರ ಮಿಶ್ರಣದಲ್ಲಿ ನಾವು ಲೆಮನ್ ಜ್ಯೂಸನ್ನು ಕೂಡ ಹಾಕ್ಕೊಂಡಿದ್ದೀವಿ. ಲೆಮನ್ ಜ್ಯೂಸ್ ಕೂಡ ಕೂದಲನ್ನು ಉದುರೋದನ್ನ ನಿಲ್ಲಿಸುತ್ತೆ, ಗ್ರೇ ಹೇರ್ಸ್ನ ಬ್ಲ್ಯಾಕ್ ಹೇರ್ನಾಗಿ ಟರ್ನ್ಔಟ್ ಆಗುತ್ತೆ. ಕೂದಲಲ್ಲಿ ಒಂದು ವೇಳೆ ಡ್ಯಾಂಡ್ರಫ್ ಇದ್ದರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ. ಓವರಾಲ್ ಈ ಹೇರ್ ಮಾಸ್ಕ್ ಕೂದಲು ಉದುರೋದನ್ನ ನಿಲ್ಲಿಸುತ್ತೆ, ಹೊಸ ಕೂದಲು ಬೆಳೆಯೋದಕ್ಕೆ ಸಹಾಯಕಾರಿಯಾಗುತ್ತೆ. ಮುಖ್ಯವಾಗಿ ಬಿಳಿ ಕೂದಲಿದ್ರೂ ಕೂಡ ಅದು ಶಾಶ್ವತವಾಗಿ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ಇದನ್ನ ವಾರಕ್ಕೆ ನೀವು ಒಂದು ಸಾರಿ ಹಚ್ಕೊಂಡ್ರೆ ಸಾಕೇ ಸಾಕು. ಟೋಟಲಿ ತಿಂಗಳಿಗೆ ಒಂದು 2ರಿಂದ 3 ಸಲ ಹಚ್ಕೊಂಡ್ರೆ ನಿಮ್ಗೆ ಖಂಡಿತವಾಗಿಯೂ ಬಿಳಿ ಕೂದಲು ಅನ್ನೋ ಸಮಸ್ಯೆ ಇರೋದೇ ಇಲ್ಲ. ಕೂದಲು ಉದುರೋ ಸಮಸ್ಯೆ ಕೂಡ ದೂರ ಆಗುತ್ತೆ, ಡ್ಯಾಂಡ್ರಫ್ ಸಮಸ್ಯೆ ಕೂಡ ದೂರ ಆಗುತ್ತೆ, ಕೂದಲಿಗೆ ಹೊಸ ಶೈನ್ ಸಿಗುತ್ತೆ. So this is must try hair mask or hair dye ಅಂತಲೇ ಅಂತೀನಿ. ನೀವು ಇವತ್ತೇ ಟ್ರೈ ಮಾಡಿ ರಿಸಲ್ಟ್ ಏನಾಯಿತು ಅಂತ ನಂಗೆ ತಿಳಿಸಿ. ಫ್ರೆಂಡ್ಸ್, ನೀವು ನೋಡಿದ್ರಿ, ಇದನ್ನು ನಾನು ಅಪ್ಲೈ ಮಾಡಿಕೊಂಡೆ. 2 ಅವರ್ಸ್ ಆದ ನಂತರ ನಾನು ನಾರ್ಮಲ್ ಶ್ಯಾಂಪು ಅಥವಾ ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ನಾನು ಹೇರ್ ವಾಶ್ ಮಾಡ್ಕೋತೀನಿ. ರಿಸಲ್ಟ್ ಕೂಡ ನಿಮ್ಗೆ ಬಂದು ತೋರಿಸ್ತೀನಿ. Keep on watching. ನೋಡ್ಕೊಂಬಂದ್ರಿ ಎಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ರಾತ್ರಿ ಪೂರ್ತಿ ನೀವು ಬಿಟ್ಕೊಂಡ್ಬಿಡ್ಬೋದು. ಇಲ್ಲ ನಮ್ಮ ಕೈಲಿ ಆಗಲ್ಲ, ನಮ್ಗೆ ತಲೆನೋವು ಬಂದುಬಿಡುತ್ತೆ ಅಂತಂದರೆ ಬೇಡ, 1 ಅವರ್ ಮಾತ್ರ ಬಿಟ್ಕೊಂಡು ನೀವು ಹೇರ್ ವಾಶ್ ಮಾಡ್ಕೊಂಬಿಡಿ, ಶ್ಯಾಂಪು ಮಾಡ್ಕೊಂಬಿಡಿ. ಸೊ ಈ ರೀತಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ನೋಡಿ ಎಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂದರೆ ಫ್ರೆಂಡ್ಸ್, ನೋಡಿ ಸಖತ್ತಾಗಿರುವಂಥ ರಿಸಲ್ಟ್ ಸಿಕ್ಕಿದೆ. ಸೊ ಇದನ್ನ ನೀವು ಖಂಡಿತವಾಗಿ ಮಾಡಿಕೊಂಡು ನನಗೆ ರಿಸಲ್ಟ್ ಏನಾಯಿತು ಅಂತ ತಿಳಿಸಿ. ಹಾಗೆ ಇದನ್ನ ನೋಡಿದ ತಕ್ಷಣ ನಿಮ್ಗೆ ಯಾವ ರೀತಿ ಅನಿಸ್ತು ಅಂತ ಕೂಡ ತಿಳಿಸಿ. ಇನ್ನೇನು ಕೊಂಡ್ಕೊಂಬರುವಂಥ ವಸ್ತುಗಳೇ ಇಲ್ಲ. ಸೊ ಮಾಡ್ತೀರಿ ಅಂತ ನಂಬಿದ್ದೀನಿ, ಮಾಡ್ಕೊಳ್ಳಿ ಹಾಗೂ ರಿಸಲ್ಟ್ನ ನನಗೆ ಬಂದು ತಿಳಿಸಿ. You all take care, love you all, bye.